ಪಡಿತರ ಚೀಟಿದಾರರಿಗೆ ನೀಡುತ್ತಿದ್ದ ಅಕ್ಕಿಗೆ ವಿತರಕರಿಂದ ಕನ್ನ ಸುದ್ದಿ ಬಿತ್ತರವಾದ ಕೇವಲ ಐದು ದಿನಗಳಲ್ಲಿ ಮತ್ತೊಂದು ಪ್ರಕರಣ ಬೆಳಕಿಗೆ ಹೌದು ವಿತರಕರಿಂದ ಇಂದು ಅಕ್ರಮವಾಗಿ ರಾಗಿ ಮಾರಾಟ ಮಾಡಲು ಯತ್ನ ಆರೋಪ ಹಿನ್ನೆಲೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಾಂಪಲಿ ಗ್ರಾಮದ ವಿತರಕರಿಂದ ಅಕ್ರಮ ಮಾರಾಟಕ್ಕೆ ಯತ್ನವನ್ನು ಮಾಡಲಾಗ್ತಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ ವಿತರಕರು ಅಕ್ರಮ ಮಾರಾಟ ಮಾಡಲು ಹೋದಾಗ ರಾಗಿ ಸಮೇತ ಪೊಲೀಸರಿಗೆ ಗ್ರಾಮಸ್ಥರವರನ್ನ ಒಪ್ಪಿಸಿದ್ದಾರೆ ಫೆಬ್ರವರಿ ಇಪ್ಪತ್ತೆಂಟರಂದು ದಿಗವಮರಂಪಲ್ಲಿ ಗ್ರಾಮದಲ್ಲಿ ಪಡಿತರ ಚೀಟಿಗೆ ಕಡಿಮೆ ಅಕ್ಕಿ ನೀಡುತ್ತಿರುವ ಕುರಿತು ಸುದ್ದಿ ಮಾಡಲಾಗಿತ್ತು ಸುದ್ದಿ ಬಿತ್ತರುವಾಗೆ ಐದು ದಿನ ಕಳೆದರೂ ಕೂಡ ಯಾವುದೇ ಕ್ರಮವನ್ನ ಅಧಿಕಾರಿಗಳು ಕೈಗೊಂಡಿಲ್ಲ ಹೀಗಾಗಿ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳದೇ ಇರೋದು ಇಂದು ಅಕ್ರಮ ಮಾರಾಟಕ್ಕೆ ಯತ್ನ ನಡೀತಾ ಹಾಲು ಉತ್ಪಾದಕರ ಸಹಕಾರ ಸಂಘ ಚಾಂಪಲ್ಲಿ ಹೆಸರಿನಲ್ಲಿ ದಿಂಬಾಲು ಚಾಂಪಲ್ಲಿ ಗ್ರಾಮಗಳಿಗೆ ವಿತರಣೆಯನ್ನು ಮಾಡಲಾಗುತ್ತಿದ್ದು ಟ್ರ್ಯಾಕ್ಟರ್ನಲ್ಲಿ ಅಕ್ರಮವಾಗಿ ರಾಗಿ ಸಾಗಾಟ ಮಾಡುತ್ತಿದ್ದಾಗ ದಿಂಬಾಲು ಗ್ರಾಮದಲ್ಲಿ ಹಿಡಿದು ಪೊಲೀಸರಿಗೆ ಮಾಹಿತಿಯನ್ನು ನೀಡಲಾಗಿತ್ತು ಸ್ಥಳಕ್ಕಾಗಮಿಸಿದ ಶ್ರೀನಿವಾಸಪುರ ಪೊಲೀಸರು ಟ್ರ್ಯಾಕ್ಟರ್ ಸಮೇತವಾಗಿ ರಾಗಿಯನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ ಪ್ರತಿ ತಿಂಗಳು ಕೂಡ ಅಕ್ರಮ ಮಾರಾಟ ಮಾಡಲಾಗ್ತಿದೆ ಅಂತ ಗ್ರಾಮಸ್ಥರು ಆರೋಪವನ್ನು ಮಾಡುತ್ತಿದ್ದು ಸದ್ಯ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಇದಕ್ಕೆ ಸಹಾಯಕ್ಕೆ ಮಜ್ಜಾಗಿತ್ತು ಸುಮಾರು ದಿವಸದಿಂದ ಹಿಂಗೆ ಆಗ್ತಾ ಇತ್ತು ಏನು ನಮ್ಮ ಕಣ್ಣು ತಪ್ಪಿಸಿ ಇದೇ ತರನೇ ಕಡಿತನ ನಡೀತಾ ಇತ್ತು ಇವತ್ತು ರೆಡ್ ಆಡ್ ಸಿಕ್ಕಾಕೊಂಡು ಇವಾಗ ತಗ್ಕೊಂಡು ಆಲ್ರೆಡಿ ಕಂಪ್ಲೇಂಟ್ ಎಲ್ಲ ಮಾಡಿದೀವಿ ಪೊಲೀಸರು ಟ್ರ್ಯಾಕ್ಟರ್ನ ಸೀಸ್ ಮಾಡಿದ್ದಾರೆ ಈ ರೀತಿ ಸುಮಾರು ವರ್ಷಗಳಿಂದ ನಡೀತಾನೆ ಇದೆ ಬೆಳಗ್ಗೆ ಇವತ್ತೇ ನಮ್ಮ ಕಣ್ಣಿಗೆ ಸಿಕ್ತಿರು ಸರ್ ಇಲ್ಲಿಂದ ಹಾಕೊಂಡು ನಮ್ಮೂರತ್ರ ದಿಂಬಲ್ ಹತ್ರ ಬರೋಷ್ಟೊತ್ತಿಗೆ ನಾನು ಮಾಡಿದ್ದೆ ಅಲ್ಲೇ ನಾವು ಫೋಟೋ ಫೋಟೋ ತಗೊಂಡ್ವಿ ಮತ್ತೆ ರೋನರ್ ಒಂದು ಸ್ಟಾಪ್ ಮಾಡಿ ಅಲ್ಲಕ್ಕೆ ಕ್ಲೀನಾಗಿ ಚೆಕ್ ಮಾಡಿದ್ವಿ ಮತ್ತೆ ಅವ್ರು ಟ್ಯಾಕಿ ತಗೊಂಡು ಹೊಟ್ಟೋದ್ರು ಇದಕ್ಕೆ ಈ ಈ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ದಿಂಬಾಲ ಪ್ರೆಸಿಡೆಂಟು ಪ್ರತಿ ವರ್ಷವೂ ಸು ಸುಮಾರು ವರ್ಷಗಳಿಂದ ಹಿಂಗೆ ಆಗ್ತಾ ಇದೆ ಇದರಲ್ಲಿ ಒಂದು ಟೈಮ್ ಜೆ ಈ ಪಾರ್ಟಿಸಮ್ ಕೂಡ ಈ ಹಾಲು ಉತ್ಪಾದಕ ಸಹಕಾರ ಇದರಲ್ಲಿ ಪಾರ್ಟಿಸಮ್ ಕೂಡ ಮಾಡಿಬಿಟ್ಟು ಈ ಪಾರ್ಟಿ ಅವ್ರದ್ದು ಹಾಲೇ ಹಾಕೋಬಾರ್ದು ಅಂತೆಲ್ಲ ಈ ರೀತಿ ಸೀಸ್ ಮಾಡಿ ಬೇರೆ ಇವ್ರನ್ನ

ತಹಸೀಲ್ದಾರ್ಗೆ ಪ್ರೀಸ್ ಪಕ್ಕವರಿಗೆಲ್ಲ ಫೋನ್ ಮಾಡಿ ಅವ್ರ ಹೋಗಿ ಇಮಿಡಿಯೇಟ್ ನೀವು ಕಂಪ್ಲೇಂಟ್ ಕೊಡಿ ನಾವು ಸೀಜ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಕ್ಷನ್ ತಗೊಟ್ಟು ಅಂತ ಹೇಳಿದ್ರು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಮತ್ತೆ ಇವರು ಟ್ಯಾಗ್ ಕೂಡ ಸೀಸ್ ಮಾಡಿದ್ದಾರೆ ಯಾರು ಯಾರು ಇಲ್ಲಿ ವಿತರಕರು ಸಿ ವಿ ಶ್ರೀನಿವಾಸ ರೆಡ್ಡಿ ಅವರೇ ಬಂದಿದ್ರೆ ಡಾಕ್ಟರ್ ಜೊತೆ ಬೇರೆ ಅವರ ಹೆಸರು ನಾಗರಾಜ್ ಕೆಂಗ್ ನಮ್ಮ ಹೆಸರು ಮಂಜುನಾಥ್ ಅಂತ ನಾವು ದಿಂಬಾಲ್ ಗ್ರಾಮಸ್ಥರು ಈ ದಿಂಬಾಲ್ ಸಂಪಲ್ಲಿ ಸೊಸೈಟಿ ಇದು ಇಲ್ಲಿಂದ ಕಳು ಸಾಗಣಿಕೆಯಾಗಿ ಮಾರಾಟಕ್ಕೆ ತೊಂಡು ಹೋಗ್ತಾ ಇದ್ದಂಥ ಅಕ್ಕಿ ಮೂಟೆಗಳನ್ನು ನಾವು ಇಳಿದು ನಮ್ಮ ಗ್ರಾಮದಲ್ಲಿ ಫೋಟೋ ಎಲ್ಲ ತೆಗೆದು ಭಾವಚಿತ್ರಗಳನ್ನು ಪೊಲೀಸರಿಗೆ ತಹಶೀಲ್ದಾರ್ಗೆಲ್ಲ ಸಬ್ಮಿಟ್ ಮಾಡಿದ್ವಿ ಅದರಿಂದ ಅವರು ಟ್ರ್ಯಾಕ್ಟರ್ ಸೀಸ್ ಮಾಡಿದ್ದಾರೆ ಆಲ್ರೆಡಿ ಪೊಲೀಸ್ ಸ್ಟೇಷನ್ ಟ್ಯಾಕ್ಟರ್ ಕರ್ ತಗೊಂಡೋಗ್ತಾ ಇದ್ದಾರೆ ಇದು ಪ್ರತಿ ತಿಂಗಳು ನಡೀತಾ ಇತ್ತು ಬಟ್ ಈ ತಿಂಗಳು ನಾವು ರೆಡ್ ಲೈಟಾಗಿ ಇಳಿದಿದ್ದೀವಿ ನನ್ನ ಒಂದು ಗಂಟೆ ಇದಕ್ಕೆ ಈ ಸೊಸೈಟಿಗೆ ಈ ಹಾಲು ಉತ್ಪಾದಕ ಸಂಘ ಪ್ರೆಸಿಡೆಂಟ್ ಬಂದು ದಿಂಬಾಲ್ ಅಶೋಕ ಅವ್ರಿಗೆ ಕೃಷಿ ಎಲ್ಲ ನಡೀತಾ ಇರೋದು ಬಟ್ ಎಲ್ಲ ಅವ್ರಿಗೆ ಗೊತ್ತಿದ್ದು ನಡೀತಾ ಇದೆ ಬಟ್ ಯಾರು ಇದನ್ನ ತಗೊಳ್ತಾ ಇದ್ರೆ ಈ ಒಂದು ಮಾಧ್ಯಮದಲ್ಲೂ ಇದನ್ನ ಕಠಿಣ ಕ್ರಮ ತಗೊಂಡು ಒಂದು ಯಾರು ಉತ್ಪಾದಕ ಸಂಘದಲ್ಲಿ ಹೆಂಗೆ ನಡೀತಾ ಇದ್ರೆ ತುಂಬಾ ಅಶೋಕ್ ಇಲ್ಲಿ ಹಾಲು ಹಾಕಲ್ಲ ಬಟ್ ಇಲ್ಲಿ ಡಿಗ್ರಿ ಮಾಡೋ ಹಾಲುಗಳೆಲ್ಲ ಅವ್ರ ಹೆಸ್ರಲ್ಲಿ ಹಾಕ್ಬಿಟ್ಟು ಅವರೇ ಆಗಿ ಮುಂದುವರಿಯೋದಕ್ಕೆ ಎಲ್ಲ ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ ಇಲ್ಲಿ ಡಿಗ್ರಿ ಹಾಲು ಅದು ಹಾಲು ಉತ್ಪಾದಕ ಸಂಘಕ್ಕೆ ಹೋಗಬೇಕು ಆದರೆ ಅವ್ರ ಹೆಸ್ರಲ್ಲಿ ಹಾಕ್ಕೊಳ್ತಾ ಇದ್ದಾರೆ ಆ ಹಾಲನ್ನ ನಿತ್ಯ ದಿನಕ್ಕೆ ಎರಡು ನಾಲ್ಕು ದಿನಕ್ಕೆ ಹಾಲು ಅವ್ರ ಮನೆಗೂ ಕಳಿಸ್ತಾ ಇದ್ದಾರೆ ಸ್ಪರ್ಧೆ ಅಷ್ಟೊಂದು ಅವ್ಯವಹಾರ ನಡೀತಾ ಇದ್ದೀವಿ ಹಾಲು ಡೈಲಿ ಇದು ನಿಮ್ಮ ಮುಖಾಂತರ ಎಲ್ಲರೂ ತೋರಿಸಿ ಇದನ್ನು ಇದಕ್ಕೆ ಏನಾದರೂ ತಕ್ಕ ನ್ಯಾಯ ಕೊಡೋದು ಹೋಗಿಸ್ಕೊಡ್ಬೇಕು